ಗುಡ್ ಮಾರ್ನಿಂಗ್ ಎಲ್ರಿಗೂ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಮಾರ್ನಿಂಗು ಅಂದರೆ ಟೈಮಿಂಗ್ ಬಂದು 4:30 ಆಗಿದೆ ಸ್ನೇಹಿತರೆ. 4:30ಗೆ ಎದ್ಬಿಟ್ಟು ಎಲ್ಲನೂ ಕೆಲಸ ಮಾಡ್ಕೊತ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಬೇಕು. ಇವತ್ತು ವಿಶೇಷವಾಗಿ ಒಬ್ಬರು ಗೆಸ್ಟ್ ಬರ್ತಾಯಿದ್ದಾರೆ. ಗೆಸ್ಟು ಅಂತ ಅನ್ನೋದಕ್ಕಿಂತ ಮನೆ ಮಗಳು ಅಂತ ಅಂದ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಈ ರೀತಿ ಒಂದು ರೆಡಿ ಆಗ್ತಾ ಇದೆ ಮನೆಯಲ್ಲಿ. ಏನಪ್ಪ ಅಂತಂದರೆ ಇವತ್ತು ಹೋಳಿಗೆ ಊಟ ಕೂಡ ಮಾಡ್ತಾಯಿದ್ದೀವಿ. ಏನಪ್ಪ ಸ್ಪೆಷಲು ಅನ್ನೋದಾದರೆ ಖಂಡಿತವಾಗ್ಲೂ ಅದೇ ಹೇಳಿದ್ನಲ್ವ, ಆ ಗೆಸ್ಟು ಅಂತ. ಗೆಸ್ಟು ಅನ್ನೋಕ್ಕಿಂತ ಮನೆ ಮಗಳು ಅವ್ರ ಆ ಥರ ತಿಳ್ಕೊಂಡಿದ್ದಾರೆ. ನನಗೆ ಎರಡನೇ ತವ್ರ ಮನೆ ಅಂತಲೇ ಹೇಳಿದರು. ಅದಕ್ಕೋಸ್ಕರ ಮಗಳು ಬರ್ತಾಯಿದ್ದಾರೆ ಅಂತ ಅನ್ನೋ ಖುಷಿಗೆ ಅಮ್ಮ ಏನು ಮಾಡಿದ್ರಪ್ಪ ಅಂದರೆ ಒಬ್ಬಟ್ಟು ಮಾಡಿಬಿಡೋಣ ಅಂತ ಹೇಳಿದರು. ತುಂಬ ದೂರಿಂದ ಬರ್ತಾಯಿದ್ದಾರೆ ಪಾಪ, ಅವರಿಗೋಸ್ಕರ ಬಿಸಿ ಬಿಸಿ ಒಬ್ಬಟ್ಟು ಮಾಡಿದರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಸುಮ್ಮನೆ ಅದು ಇದು ಪಾಯಸ ಗೀಯಸ ಏನೂ ಬೇಡ, ಸುಮ್ಮನೆ ಒಬ್ಬಟ್ಟು ಮಾಡಿಬಿಡೋಣ ಅಂತ ಹೇಳಿದರು. ಆಯ್ತಮ್ಮ ಅಂತ ಹೇಳಿ ಬೆಳಗ್ಗೆನೇ ಬೇಗ 4:30ಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ನಾನು ಪೂಜೆ ಎಲ್ಲ ಮಾಡಬೇಕು. ಪೂಜೆ ಮಾಡಿ ಆದಮೇಲೆ ನಾನು ಬೇಳೆ ಹಾಕಬೇಕು ಒಬ್ಬಟ್ಟು ಮಾಡಲಿಕ್ಕೆ ಅಂತ. ಅವರು ಹೇಳಿರೋ ಟೈಮಿಂಗ್ ಬಂದು 5 ಗಂಟೆಗೆ ಅಲ್ಲಿ ಮನೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ತುಂಬ ದೂರ ಆಗುತ್ತೆ, ಹತ್ತತ್ರ 5 ಅವರ್ ಜರ್ನಿ ಆಗುತ್ತೆ ಸ್ನೇಹಿತರೆ. ನಮ್ಮ ಊರಿಗೂ ಮತ್ತು ಅವ್ರ ಊರಿಗೂ. ಜಸ್ಟ್ ಕಾರಲ್ಲೇ ಬರ್ತಾ ಇರೋದು. ಬಸ್ಸಿಗೆ ಬಂದರೆ ಇಡೀ ಫುಲ್ ಡೇ ಆಗುತ್ತೆ ಏನೋ ಗೊತ್ತಿಲ್ಲ. ಕಾರಲ್ಲಿ ಬರೋದ್ರಿಂದ 5 ಅವರ್ ಜರ್ನಿ ಆಗುತ್ತೆ ಅವ್ರಿಗೆ. ಇವಾಗ 5 ಗಂಟೆಗೆ ಬಿಟ್ಟರು ಕೂಡ ಹತ್ತತ್ರ 11, 12 ಗಂಟೆ ಅಷ್ಟೊತ್ತಿಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಅದು ಏನಾಗುತ್ತೆ ಅಂತ, ಎಷ್ಟು ಗಂಟೆಗೆ ಬರ್ತಾರೋ ಎಷ್ಟು ಗಂಟೆಗೆ ಇಲ್ಲ ಅಂತ. ನಾನು ಅಂದ್ಕೊಂಡೆ ಬೆಳಗ್ಗೆ 5 ಗಂಟೆಗೆ ಬಿಟ್ಟರೆ 9, 9:30 ಬರ್ತಾರಾ ಅಂತ ಅಂದ್ಕೊಂಡೆ. ಬಟ್ ನಾನಲ್ಲಿ ಮ್ಯಾಪಲ್ಲಿ ಚೆಕ್ ಮಾಡಿ ನೋಡಿದಾಗ ಅಷ್ಟೊಂದು ದೂರ ಇದೆ ಅಲ್ವಾ, 5 ಅವರ್ ಮೇಲೆ ಆಗುತ್ತಂತ ತೋರಿಸ್ತು. ಸರಿ ಬಿಡು ಮತ್ತು ಬರಲಿ ಅಂತ, ನಿಧಾನ ಬರಲಿ ಅಂತ ನಾನು ಮತ್ತೆ ಹೇಳಿದೆ ಅವ್ರಿಗೆ. ನಿಧಾನ ಬರ್ರಿ, ಏನೂ ಆಗಲ್ಲ, ಆರಾಮಾಗಿ ಬರ್ರಿ ಅಂತ ಹೇಳಿದೆ. ಓಕೆ ಅಂತಂದು ಹೇಳಿದರು. ಅವರು 6:30ಗೆ ಮನೆ ಬಿಟ್ಟಿದ್ದಾರೆ. 6:30ಗೆ ಮನೆ ಬಿಟ್ಟರು ಇಲ್ಲಿಗೆ ಬರೋ ಅಷ್ಟರಲ್ಲಿ 11 ಗಂಟೆ 12 ಗಂಟೆ ಆಗಿತ್ತು ಸ್ನೇಹಿತರೆ, 12 ಗಂಟೆ ಆಗಿತ್ತು. ಯಾರಪ್ಪ ಅಷ್ಟು ದೂರಿಂದ ಬರ್ತಾ ಇದ್ದಾರೆ, ಮನೆ ಮಗಳು ಅಂತ ಇದ್ದೀರಾ ಅಂತ ತಿಳ್ಕೊಬೋದು. ಖಂಡಿತವಾಗ್ಲೂ ಇವರು ಕೂಡ ಯೂಟ್ಯೂಬರೇ. ಇವರು ಕೂಡ ಯೂಟ್ಯೂಬ್ ಚಾನಲ್ ಕೂಡ ಇದೆ. ಯೂಟ್ಯೂಬರ್ ಬರ್ತಾ ಇರೋದು ನಮ್ಮ ಮನೆಗೆ. ಯೂಟ್ಯೂಬರ್ ಅನ್ನೋದಕ್ಕಿಂತ ಮನೆ ಮಗಳು ಅಂತ ಭಾವಿಸ್ತಿದ್ದಾರೆ ಅವರು. ಖಂಡಿತವಾಗ್ಲೂ ನಮ್ಮ ಅಪ್ಪ ಅಮ್ಮ ಮತ್ತು ನಮ್ಮ ಸಿದ್ದು ಕಂಡ್ರೆ ತುಂಬ ಒಂದು ಇಷ್ಟಪಡ್ತಾರೆ. ಪ್ರಾಣಕ್ಕೆ ಪ್ರಾಣ ಕೊಡೋಂಥ ಅಕ್ಕ ತಮ್ಮ ಅಂತಂದ್ಬಿಟ್ಟು ಅಷ್ಟು ಬಾಂಧವ್ಯದಿಂದ ಇದ್ದಾರೆ ಇಬ್ಬರೂ ಕೂಡ ಅಂತ ಹೇಳ್ಬೋದು. ನನಗೂ ಕೂಡ ಆತ್ಮೀಯ ಒಂದು ಅಕ್ಕ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಇಂಥ ಒಂದು ಅಕ್ಕ ಸಿಕ್ಕಿರೋದು ವೈಟಿದು ಒಂದು ಖುಷಿ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಪೂಜೆ ಸಾಮಾನು ಏನಿದೆ ಅಲ್ವಾ ಅದನ್ನೆಲ್ಲ ತೊಳಿತಾ ಇದ್ದೀನಿ. ಹೊರಗಡೆ ತುಂಬ ಕತ್ತಲಿದೆ, ಸ್ವಲ್ಪ ಕತ್ತಲಲ್ಲಿ ಅಷ್ಟೊಂದು ನೀಟಾಗಿ ಬರ್ತಿಲ್ಲ ಅನ್ಕೋಬೋದು. ಬಟ್ ಕತ್ತಲೆ ಇರೋದ್ರಿಂದ ಅಷ್ಟೊಂದು ಕ್ಲಿಯರೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಂಗೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅಷ್ಟೊತ್ತಲ್ಲಿ ನವಿಲು ಕೂಡ ಕೂಗ್ತಾ ಇದೆ ಸ್ನೇಹಿತರೆ. ನವಿಲು ಕೂಡ ತುಂಬ ಜೋರಾಗಿ ಕೂಗ್ತಾ ಇದೆ ಅಂತಲೇ ಹೇಳ್ಬೋದು. ಹಂಗೆ ಅಲ್ವಾ ಸ್ನೇಹಿತರೆ, ಮನೆಗೆ ಯಾರಾದರೂ ನೆಂಟರು ಬರ್ತಾರೆ ಅಂತಂದರೆ ನಮಗೆ ಮಾಡೋಂಥ ಕೆಲಸದಲ್ಲಿ ಏನೋ ಒಂಥರ ಉತ್ಸಾಹ ಇರುತ್ತೆ, ಒಂಥರ ಖುಷಿ ಇರುತ್ತೆ. ಬರ್ತಾರೆ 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 ಬರೋ ಅಷ್ಟರಲ್ಲಿ ನಾವು ಎಷ್ಟು ಕೆಲಸ ಮಾಡಬೇಕು, ಇಷ್ಟೆಲ್ಲ ಮಾಡ್ಕೋಬೇಕು ಅನ್ನೋ ಒಂದು ಖುಷಿಗೆ ನಾವು ಪಟ ಪಟ ಅಂತ ಕೆಲಸ ಮಾಡ್ತೀವಿ. ನಿಜವಾಗ್ಲೂ ನಾನು ನಿನ್ನೆ ನೈಟ್ ಅಷ್ಟೊಂದು ನಿದ್ದೆ ಕೂಡ ಬರಲಿಲ್ಲ. ಬರ್ತಾಯಿದ್ದಾರೆ ಬರ್ತಾಯಿದ್ದಾರೆ ಅನ್ನೋ ಒಂದು ಖುಷಿ ಕೂಡ ತುಂಬ ಒಂದು ಖುಷಿ ಇತ್ತು. ಖಂಡಿತವಾಗ್ಲೂ ನಾನು ಬರ್ತಾಯಿದ್ದಾರೆ ಅನ್ನೋ ಒಂದು ಖುಷಿಗಿಂತ ಇನ್ಯಾವುದಿಲ್ಲ ಅಂತಲೇ ಹೇಳ್ಬೋದು. ನನ್ನ ಜೊತೆಗೆ ಅಮ್ಮ ಕೂಡ ಅಷ್ಟು ಫಾಸ್ಟಾಗಿ ಪಾಪ ಕೆಲಸ ಮಾಡ್ತಾಯಿದ್ದಾರೆ, ಅಷ್ಟು ಬೇಗ ಎದ್ಬಿಟ್ಟು ನನ್ನ ಸರಿಗೆ ಕೆಲಸ ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರಿಗೂ ಖುಷಿ ಇದೆ, ಅವ್ರಿಗಂತೂ ಸಖತ್ತಾಗಿ ಖುಷಿ. ಯಾರಾದರೂ ಮನೆಗೆ ಬರ್ತಾರ ಅಂತಂದರೆ ಅವ್ರಿಗೆ ಸಿಕ್ಕಾಪಟ್ಟೆ, ಅವ್ರು ಯಾರೇ ಆಗಿರಲಿ ಸ್ನೇಹಿತರೆ, ನಮ್ಮ ಮನೆಗೆ ಬರ್ತಾರಂದರೆ ಅವರೆಲ್ಲ ನಮ್ಮವರೇ ಅಂತ ಭಾವಿಸ್ತಾರೆ ನಮ್ಮಮ್ಮ. ಖಂಡಿತವಾಗ್ಲೂ ಅವ್ರು ಹೇಳ್ತಿದ್ರು, ನೀನು ಇದನ್ನು ಮಾಡು, ಈ ಕೆಲಸ ಮಾಡು, ನಾನು ಆ ಕೆಲಸ ಮಾಡ್ತೀನಿ ಅಂತಂದ್ಬಿಟ್ಟು ಅಷ್ಟು ಉತ್ಸಾಹದಿಂದ ಅವರು ಕೂಡ ಮಾಡ್ತಾಯಿದ್ದಾರೆ. ಇವಾಗ ಬೆಳಕಾಗ್ತಾ ಆಗ್ತಾ ಬಂತು ಸ್ನೇಹಿತರೆ. ಇವಾಗ
ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. Good morning. ಇವತ್ತು ಬೆಳಗ್ಗೆನೇ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಇವತ್ತು ಟೈಮ್ ಎಷ್ಟು ಗಂಟೆಗಂದರೆ 4:30ಗೆ ಎದ್ದಿದ್ದೀನಿ. 4:30ಗೆ ಎದ್ಬಿಟ್ಟು ಕೆಲಸ ತುಂಬಾ ಇದೆ, ಕೆಲಸ ಮಾಡಬೇಕು. ಏನು ಕೆಲಸಪ್ಪ ಅಂದರೆ ಪೂಜೆ ಆಯಿತು, ಅಡುಗೆ ಮಾಡಬೇಕು, ಪ್ರಿಪ್ರೇಷನ್, ಅಡುಗೆ ಪ್ರಿಪ್ರೇಷನ್ನು. ಏನಪ್ಪ ಅಂತಂದರೆ ಇವತ್ತು ಒಬ್ಬರು ತವ್ರ ಮನೆಗೆ ಬರ್ತಾಯಿದ್ದಾರೆ ಅಂದರೆ ನಮ್ಮ ಮನೆಗೆ ಬರ್ತಾಯಿದ್ದಾರೆ. ಯಾರಪ್ಪ ಅಂತಂದರೆ ಗೊತ್ತಾಗತ್ತೆ ನಿಮಗೆ, ಮುಂದೆ ಮುಂದೆ ವೀಡಿಯೋ ನೋಡ್ಕೊತ ಹೋಗಿ. ಇವತ್ತು ಅವ್ರಿಗೋಸ್ಕರ ಸ್ಪೆಷಲ್ಲಾಗಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಅವರು ನಮ್ಮ ಅಕ್ಕ ಕೂಡ. ಅದಕ್ಕೆ ಇವಾಗ ಸದ್ಯಕ್ಕೆ ಹಪ್ಪಳ ಕರಿತಾ ಇದ್ದೀನಿ. ಹೋಳಿಗೆ ಎಲ್ಲ ಮಾಡಿ, ಅಂದರೆ ಹೋಳಿಗೆ ಹೂರ್ಣ ಎಲ್ಲ ಮಾಡಿ ಪ್ರಿಪ್ರೇಷನ್ ಆಗಿದೆ ಅದು ಆಲ್ರೆಡಿ. ಹೋಳಿಗೆ ಏನೇನು ಬಂದ ತಕ್ಷಣ ಅವರು ಹೋಳಿಗೆ ಮಾಡಿ ಊಟ ಹಾಕೋದೇನೆ.
ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಎಲ್ಲ ಪೂಜೆ ಗೀಜೆ ಎಲ್ಲ ಮುಗೀತು. ಈ ರೀತಿ ರೆಡಿ ಮಾಡ್ತೀವಿ. ಸಾಂಬಾರಾಗಿದೆ, ಬೇಳೆ ಒಬ್ಬಟ್ಟು ಸಾಂಬಾರು ನೋಡ್ತಾ ಇರ್ಬೋದು. ಸಾಂಬಾರು ಕೂಡ ರೆಡಿ ಮಾಡಿದ್ದೀವಿ. ಇವಾಗ ಇನ್ನೂ ಬರ್ತಾಯಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ ಅವರು. ಇನ್ನೊಂದು ಒಂದು ಅರ್ಧ ಗಂಟೆಯಲ್ಲಿ ಬರ್ತೀವಿ ಅಂತ ಹೇಳಿದರು. ಇಲ್ಲಿ ಹೂರಣ ಕೂಡ ರೆಡಿಯಾಗಿದೆ ಹೋಳಿಗೆ ಮಾಡಲಿಕ್ಕೆ.
ಒಟ್ಟಿನಲ್ಲಿ ಅವ್ರು ಬಂದ ತಕ್ಷಣ ಏನಪ್ಪ ಅಂದರೆ ವೇಟ್ ಮಾಡೋದು ಬೇಡ, ಯಾಕಪ್ಪ ಅಂದರೆ ಲಾಂಗ್ ಜರ್ನಿ ಅಲ್ವಾ. ಟಿಫಿನ್ ಆಲ್ರೆಡಿ ಮಾಡಿದ್ದಾರೆ, ಜಸ್ಟು ನಾವು ಡೈರೆಕ್ಟಾಗಿ ಊಟಕ್ಕೆ ಕೊಟ್ಬಿಡೋಣ ಅಂತ. ನಾವು ಮತ್ತು ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ನ್ಯಾಕ್ಸ್ ಎಲ್ಲ ಬೇಡ, ಊಟ ಹೋಗೋದಿಲ್ಲ ಮತ್ತು ಒಳಗೆ ಅಲ್ವಾ, ಅದಕ್ಕೋಸ್ಕರ ಏನೂ ಬೇಡ. ಒಂದು ಹಾಫ್ ಆನ್ ಅವರ್ ಒಂದು ಸ್ವಲ್ಪ ಕೂತ್ಕೊಂಡು ಏನಾದರೂ ಮಾತಾಡಿ ಆದಮೇಲೆ ಊಟಕ್ಕೆ ನೀಡಿದರೆ ಅವಾಗೆ ಊಟ ಮಾಡ್ತಾರೆ ಅಂತಂದ್ಬಿಟ್ಟು ಸುಮ್ಮನೆ ಆದ್ವಿ. ಪೂಜೆ ಎಲ್ಲ ಆಗಿದ್ದಾದಮೇಲೆ ಎಲ್ಲ ರೆಡಿಯಾಗಿದೆ. ಪೂಜೆ ಆಲ್ರೆಡಿ ಬೆಳಗ್ಗೆನೇ ಆಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಸಿದ್ದು ಹೋಗ್ತಾ ಇದ್ದಾನೆ ಅವ್ರನ್ನೇ ಕರ್ಕೊಂಬರೋದಕ್ಕೆ. ಅವರು ಮನೆಯೆಲ್ಲ ನೋಡಿಲ್ಲ ಅಲ್ವಾ, ಕರ್ಕೊಂಬರೋದಕ್ಕೆ ಅಂತ ಹೋಗ್ತಾ ಇದ್ದಾನೆ. ಇವಾಗ ರೆಡಿ ಆಗ್ತಿದ್ದಾನೆ. ಆಲ್ರೆಡಿ ಎಲ್ಲ ರೆಡಿ ಆಗಿದೆ. ಇವಾಗ ಬಂದ ತಕ್ಷಣ ಅವ್ರಿಗೆ ಟೀ ಮಾಡಿಕೊಟ್ಟು ಒಂದು ಸ್ವಲ್ಪ ಕೂತ್ಕೊಂಡು ಮಾತಾಡೋಣ ಅಂತ ಅನ್ನೋ ಅಷ್ಟರಲ್ಲಿ ಬಂದರು.
ಯಾರು ಬಂದಿದ್ದಾರೆ ನೋಡಿ ನಮ್ಮ ಮನೆಗೆ. ನಾ ಬೆಳಗ್ಗೆ ಹೇಳಿದ್ನಲ್ಲ ಯಾರೋ ಬರ್ತಾರ ಅಂತ, ಯಾರು ಬಂದಿದ್ದಾರೆ ಅಂತ ನೋಡಿ.
ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನಾನು ಬಂದಿದ್ದೀನಿ ಇಲ್ಲಿ ಶಿಲ್ಪನ್ ಮೀಟ್ ಮಾಡೋದಕ್ಕೆ.
ನೋಡಿದ್ರಲ್ವಾ, ಇನ್ನೂ ಇಬ್ರು ಮಿಸ್ ಆಗಿದ್ದಾರೆ, ಬರ್ಬೇಕಿತ್ತು ಅವ್ರು ಮಿಸ್ ಆಗಿದ್ದಾರೆ.
ಇವರೇ ನೋಡಿ ನನ್ನಕ್ಕ ವಿಜು ಲೈಫ್ ಸ್ಟೈಲ್ ಚಾನಲ್ ಅವರು. ಇವಾಗ ನಾವು ಎಲ್ಲ ಊಟ ಗೀಟ ಎಲ್ಲ ಮಾಡಿಕೊಂಡು ತಾಂಬೂಲ ಹಾಕ್ಕೊಂಡು ಇವಾಗ ಜಸ್ಟ್ ಹೊಲ ಕಡೆ ಹೋಗ್ಬೇಕಂತಂದ್ಬಿಟ್ಟು ಹೊರಟಿದ್ದೀವಿ.
ನೀನ್ ಮುಂದೆ ನಿಲ್ಸ್ಕೊಳ, ನಾನು ತೆಗಿಯೋದು.
ಬಟ್ ತುಂಬ ಜನ ಇರೋದ್ರಿಂದ ಬೈಕಲ್ಲೆಲ್ಲ ಸರಿ ಹೋಗಲ್ಲ ಅಂತಂದ್ಬಿಟ್ಟು ಟ್ಯಾಕ್ಟ್ರನ್ನೇ ತೊಗೊಂಡು ಸಿದ್ದು ಟ್ಯಾಕ್ಟ್ರ್ ತೊಗೊಂಡು ಇವಾಗ ಹೊಲದ ಹತ್ರ ಬಂದಿದ್ದೀವಿ.
ಒಂಚೂರಾರ ಮಾತಾಡ್ರಪ್ಪ.
ತುಂಬ ಖುಷಿ ಪಟ್ಟರು
ಹೌದು,
ಎಲ್ಲಿ ಕೊಟ್ರಿ?
ವಿಜ್ಜು ಅಕ್ಕ. ಹೊಲ ನೋಡಿಬಿಟ್ಟು ತುಂಬ ಖುಷಿ ಆಯಿತು.
ಕೊಡ್ತಾ ಇರ್ಬೇಕಪ್ಪ. ನೀವು ಬೆಳ್ದಂಗ್ ಬೆಳ್ದಂಗ್ ನಾವು ಹೆಚ್ಚಿಗೆ ಬೆಳಿಲಂತೀವಿ ನಾವು.
ಎಲ್ಲ ಗ್ರೀನ್ ಗ್ರೀನ್ ಇದೆ, ನಮಗಂತೂ
ನೀವು
ಹಾ, ನಾವು ಹೆಂಗೆಂಗ
ಸಿಕ್ಕಾಪಟ್ಟೆ ಖುಷಿ ಆಯಿತು.
ಕೊಟ್ಟಂಗ್ ಕೊಟ್ಟಂಗ್
ಖುಷಿಯಿಂದ ಇರ್ತೀವ.
ಎಲ್ಲೂ ಇಂಥ ಒಂದು ವಾತಾವರಣ ಎಲ್ಲೂ ನೋಡಿಲ್ಲ ನನಗೆ ಅಂತಂದ್ಬಿಟ್ಟು ತುಂಬ ಖುಷಿ ಪಟ್ಟರು ವಿಜ್ಜು ಅಕ್ಕ ಅಂತಲೇ ಹೇಳ್ಬೋದು.
ಹಬ್ಬ
ಬೇಕಪ್ಪ, ಆಸೆ ಇರ್ತೈತಿ ನಮ್ಗೆ.
ನಿಜವಾಗ್ಲೂ ನಮಗೂ ಖುಷಿ ಆಗುತ್ತೆ, ಅಪರೂಪಕ್ಕೆ ಏನಾದರೂ ಈ ರೀತಿ ನೋಡಿದಾಗ ನಮಗೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಇಷ್ಟ ಮಟ್ಟಿಗೆ ನೀರು ಅಲ್ಲ ಕೊಡು ನೀರು ಕುಡಿತಾನ.
ವಿಜ್ಜು ಅಕ್ಕ ಅಷ್ಟೇ ಅಲ್ಲ, ವಿಜ್ಜು ಅಕ್ಕನ ಮಕ್ಕಳು ಕೂಡ ಬಂದಿದ್ದಾರೆ. ಮತ್ತು ಶಿವು ಕೂಡ, ಅವರು ಶಿವು ಅಂತಂದರೆ ವಿಜ್ಜು ಅಕ್ಕ ಇದ್ದಾರಲ್ಲ ಅವ್ರ ತಮ್ಮ ಕೂಡ ಬಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು. ಅವ್ರ ಫ್ಯಾಮಿಲಿನೇ ನಮ್ಮ ಫ್ಯಾಮಿಲಿ ನೋಡಲಿಕ್ಕೆ ಬಂದಿದ್ದಾರಂತೆ. ಅಷ್ಟು ದೂರ ಬಂದಿದ್ದಾರೆ ಅಂದರೆ ತುಂಬ ಒಂದು ತುಂಬ ಖುಷಿ
ಹೌದಾ?
ಇಲ್ಲೇ ಸಿದ್ದಣ್ಣನ ಕೂಡ ಇಲ್ಲೇ ಇದ್ಬಿಡ ಆರಾಮ.
ಆಗಿತ್ತು ಸ್ನೇಹಿತರೆ. ಇನ್ನೂ ಇಬ್ಬರು ಕೂಡ ಬಂದಿಲ್ಲ.
ಇರ್ಲಿಯಪ್ಪ, ಸುಮ್ಮನೆ ಸಿದ್ದಣ್ಣನ ಕೂಡ ಇಲ್ಲೇ ಮಾಡ್ಕೊಂತ ನಿಂತ್ಬಿಡ್ ನೀನು.
ತೂಜಾ ಅಡುಗೆ ಮನೆ ಚಾನಲ್ ಅಂತ ಅಂದ್ಬಿಟ್ಟು ಅವರು ಕೂಡ ಬಂದಿಲ್ಲ.
ಹೆಂಗ ಮಾವ ಹಳೆ ಒಂದಾಗ್ಬಿಡ್ರಿ.
ಮತ್ತು ಇನ್ನೊಬ್ಬರು ಯಾರಪ್ಪ ಅಂತಂದ್ರೆ ನಿಮ್ಮ ಮನೆ ಮಗಳು ರೇಖಾ ಅಂತ ಅವ್ರದ್ದು ಒಂದು ಚಾನಲ್ ಇದೆ, ಅವರು ಕೂಡ
ಅವನಿಗೆ ಕಲಿಸಿ ಬಿಡಪ್ಪ ಎಲ್ಲ ಕೆಲಸ ಇದ್ರೊಳಗ.
ಒಲ್ಲ
ಬರಬೇಕಿತ್ತು. ಇಬ್ಬರು ಕೂಡ ಮಿಸ್ ಆಗಿದ್ದಾರೆ.
ಹಿಂಗ್ ಹಿಡಿದು ಹಿಂಗ್ ಮಾಡಿ ಇಡ್ತಾನ.
ನೆಕ್ಸ್ಟು ಬರಬೇಕಾದ್ರೆ ಖಂಡಿತವಾಗ್ಲೂ ಬರ್ತೀವಂತ ಹೇಳಿದ್ದಾರೆ.
ಇಲ್ಲ, ಒಂದ್ಸರಿ ಮಾಡ್ತಾನ ಹಂಗ, ಮತ್ತೆ ಮುಂದಿನ ಸರಿ ಕಲಿತಾನ.
ಬಟ್ ಕೆಲವು ಕಾರಣ.
ಇವು ಬೆಳಂಗಿಲ್ಲ, ಹಂಗ ಬೆಳೆದ್ ತೋರಿಸ್ತಾನ ಗೊತ್ತಾನ.
ತೋರಿಸ್ತಾನ.
ನೆಕ್ಸ್ಟ್
ನೆಕ್ಸ್ಟ್ ಇನ್ನು ಭತ್ತದ ಸೀಸನ್ ಮುಗ್ದೋಕತ್ತೆ, ಹಂಗೆ ಮಾಡ್ತಾನೆ.
ಈಗ ಇನ್ನೊಂದು 15 ದಿನ ಅಷ್ಟೇ, ಇನ್ನೊಂದು 15-20 ದಿನ ಮತ್ತೆ ರಿಟರ್ನ್ ಬರುತ್ತಲ್ಲ.
ನೀ ಕ್ಯಾಮ್ರಾ ಕೆಳಗಿಳಿಸು.
ಯಾರಿಗೆ ಗೊತ್ತು?
ನಮ್ದು ಅಂತೇಳು. ನಮ್ದು ನಮ್ದು
ನಮ್ದಂತ ಹೇಳ. ಹ್ಞೂ,
ಯಾರ್ದು?
ನಮ್ದಲ್ಲನ ಅದು, ನಮ್ದಲ್ವ?
ನಮ್ದು.
ಗೊತ್ತಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ದನ್ರೋ ಯವ್ವ. ಇಟ್ಟೊತ್ತಿಗೆ ನಮ್ಮ ಇಕ್ಕಿ ಪುಟ್ಟಿಯಾಗಿದ್ರ ನಂದು ಮಾಮ ಕೊಟ್ಟಿದ್ದೀನಿ ನಾನು ಓ ಅಂತೇಳಿ ನಿಂದ್ರಿಸ್ಬಿಡ್ತಿದ್ಲ ಇಕ್ಕಿ. ಅಷ್ಟು.
ಇದು ಗದ್ದಿ ನಮ್ದಲ್ಲ, ಗದ್ದಿ ಬಂದ್ಮೇಲೆ ದುಡ್ಡು ಬರುತ್ತಲ್ಲ, ಅದು ನಮ್ದು.
ಹ್ಞೂ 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 ಅದ ಮತ್ತ ನಮ್ದಂದ್ರೆ ಅಲ್ಲೇ ಬಂತದು.
ಅದು ಗದ್ದಿ ನಮ್ದಲ್ಲಲ್ವ ಚಿಕ್ಕ? ದುಡ್ಡು ಮಾತ್ರ ನಮ್ದು, ಪಟ್ಟಿ, ದುಡ್ಡಿನ ಪಟ್ಟಿ, ಹೌದಿಲ್ಲ? ಹಾಂ,
ಯಾರಿಗೆ ಗೊತ್ತು?
ಏ ಯಾರಿಗೋ ಅನ್ಬಾರ್ದು, ನಮ್ದು ಅನ್ಬೇಕು.
ಯಾರಿಗೆ ಗೊತ್ತು? ಯಾರಿಗೆ ಗೊತ್ತು ಅನ್ಬಾರ್ದು, ನಮ್ದು ಅನ್ಬೇಕು.
ಅಂದ್ರೆ ಉಳ್ಕೋಬೇಕು. ಇವಾಗ ಕಿತ್ಕೊಂಡು ತಿನ್ಬೇಕು ಅಂದ್ರೆ ನಮ್ದು ಇದೆಲ್ಲ. ಹ್ಞೂ
ನೋಡಲ್ಲ ಮಾಮ ಏನ ಕಳ್ಕೊಂಡನಂತ ಹುಡುಕ್ತಾನ.
ನಮ್ದು ಅಂತಂದ್ರೆ ಇಲ್ಲೇ ಕಟ್ಟಿ ಹಾಕೋದು ಈಗ.
ಮತ್ತು ನಿಮ್ಗೆ ಯಾಕೆ ಕೇಳಕ್ಕೆ ಬರುತ್ತೆ ನಿಮ್ದು ಅಂದ್ರೆ?
ಹುಚ್ಚ ನೀ ನಮ್ಮ ಕಡೆ ಮಾತಾಡ್ಬೇಕು, ಮಾವಂದ್ರ ಕಡೆ ಆಗ್ಬಾರ್ದು.
ಇಲ್ಲ ಇಲ್ಲ, ಹಳೇದವ್ರು ಇವ್ರು ನಮ್ಮ
ಹೋಗ್ಲಿ, ಇವ್ರಂತ ಅನ್ನಲ್ಲಪ್ಪ, ಈಕೆ ಅಂತ ಮತ್ತೆ ಗಂಡ ಮನೆಗೆ ಹೋಗ್ತಾಳೆ. ನೀವಾದ್ರು ಹಾಂ,
ಹ್ಞೂ
ಅವ್ರಿಗೆ ಧೈರ್ಯನೇ ಇಲ್ಲ.
ಯಾಕೆ ಧೈರ್ಯ ಇಲ್ಲ?
ಯಾಕಿಲ್ಲ?
ಹಾಂ, ನಮ್ದಂತ ಹೇಳಪ್ಪ.
ಹ್ಞೂ ಅಭಿ ನಮ್ದು ಅಂತ ಹೇಳ್ಬೇಕು.
ನೀನೇ ನೀರು ಬಗಿತೀಯಾ? ಹ್ಞೂ, ಮುಖ ತೋರ್ಸು ಒಂದು ಸ್ವಲ್ಪ, ಹೆಂಗಿತ್ತಂತ ನೋಡೋಣ.
ಹ್ಞೂ
ಹ್ಞೂ, ಮುಖ ತೋರ್ಸು ಅಕ್ಕ. ಇವ ಪಕ್ಷಿನ ಊರಾಗ ಕೂಗಿದ್ರೆ ಏನಂತಾರ?
ತೂ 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 ಅಂತ ಉಗುಳ್ತಾರೆ ಇದಕ್ಕೆ. ಅದು ಏನೋ ಹಿಂಗೆ ಕೂಗ್ತು ಅಂತಂದ್ರೆ ಏನಾದರೂ ಒಂದು ಇದಾಗುತ್ತೆ ಊರಲ್ಲಿ.
ಹೌದು, ಅಪಶಕನ ಆಗತ್ತಂತ ಅಂತಾರ.
ಹಾಂ,
ಬಟ್ ಇದು ಬೆಳಗ್ಗೆ ಎದ್ದು ಸಾಯಂಕಾಲ ಎದ್ರು ಮತ್ತೇನು ಮಾಡೋಕ್ಕಾಗಲ್ಲ ಅವು.
ಇದು ಹಂಗೆ ಒದರ್ಕೊಂತ ಬಂದ್ರೆ ಏನೂ ಆಗಲ್ಲ ಅಂತ.
ಹಾಂ,
ಸ್ಟಾಪ್ ಹಂಗೆ ಗಪ್ಪಾಗ ಬಂದು ಟೌ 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 ಅಂತ 3 ಸಾರಿ ಒದರ್ತಂದ್ರೆ ಅದು ಕರೆಕ್ಟ್ ಒಂದು ಆಗ್ಲೇಬೇಕಂತ
ಅದೇ
ಹೇಳ್ತಾರೆ.
ಅದು ಏನು ಯಾವ ಹಾವು ಇತ್ತಂದ್ರೆ ಒಂದೇ ಸಲ ನಿಂತ್ಕೊಂಡು ಅರಸ್ತವು ಊರಾಗ.
ಈಗ ಊರಾಗ, ಹಾಂ ಊರಾಗ ಇಲ್ಲಿ ಸಂಬಂಧ ಪಡಲ್ಲ, ಇದು ಅಡವಿ ಐತಲ್ಲ, ಇಲ್ಲಿ ಸಂಬಂಧ ಪಡಲ್ಲ, ಊರಾಗ ಹೇಳ್ತಾರೆ.
ಊರಾಗಲ್ಲ, ಇಲ್ಲಿ ಇಲ್ಲಿ ಅರಿವೆಲ್ಲ.
ಬೆಳಗ್ಗಿನ ಟೈಮು ಏಳಕ್ಕಿಂತ ಮುಂಚೆ ಹಿಂಗೆ ಏನಾದರೂ ಇದು ಆಯ್ತು ಅಂದ್ರೆ, ಓ ಯಾಕೆ ಒದರ್ತದಲ್ಲೇ ಓ ಇದು ಅಂತ ಅಂತಾರೆ.
ಹೌದು, ಬಗನ ಒಂದು ಕಾಗೆ ಏನಾದ್ರು ಬಂದು ಕೂತ್ಕೊಂಡು ಕೂಗಿತಂದ್ರೆ ಯಾರು ಗೆಸ್ಟ್ ಬರ್ತ.
ಇಲ್ಲಿ
ಬೀಗರು.
ಹಾಂ,
ಹ್ಞೂ ಹ್ಞೂ
ಅದೆಲ್ಲ ಸಂಬಂಧ ಇಲ್ಲ, ಅವು ಇರಕ ಬೇಕು,
ಮತ್ತು ನಿಮ್ಗೆ ಯಾರು
ಒದ್ರಕ ಬೇಕು.
ಹಾಂ
ಹ್ಞೂ, ಅಲ್ಲ ಒದರ್ತ್ ನೋಡಲ್ಲ, ಯಾರನ್ನ ಹೊತ್ಕೊಂಡು ಹೋಗಿ ಬಂದತ್ ನೋಡೋದು.
ಹ್ಞೂ ಹ್ಞೂ ಎಲ್ಲಿ ಐತದ ಕಾಣಲ್ಲ,
ಅಲ್ಲೆಲ್ಲ ಕುಂತತಿ,
ಅವು ಕಾಣಂಗಿಲ್ಲ ಅವು ಕಣ್ಣಿಗೆ,
ಇಲ್ಲ ಕಾಣಿಸತಿ, ಜಗ್ಗಿ ಇದಾವ.
ಬರೇ ಸೌಂಡ್ ಅಷ್ಟೇ ಕೇಳ್ತದೆ.
ಸರ್.
ಹ್ಞೂ ಹ್ಞೂ.
ಹ್ಞೂ, ಅವರೇ ಒರೆಸ್ತಾರೆ.
ಇದು ಯಾವಾಗಲೂ ಇರ್ತೈತಿ ಇದು?
ಯಾವಾಗಲೂ ಇರ್ತೈತಕ್ಕ ಇವ್ರ ಮುಂದೆ.
ಹ್ಞೂ ಹ್ಞೂ
ಹೊಲದಲ್ಲೆಲ್ಲ ಎಂಜಾಯ್ ಮಾಡಿಕೊಂಡು ಮತ್ತೆ ಬಂದು ಸಾಯಂಕಾಲ ಟೈಮಲ್ಲಿ ಸ್ನ್ಯಾಕ್ಸ್ ಮಂಡಕ್ಕಿ ಮಾಡಿದ್ವಿ, ಮೈಸೂರು ಮಂಡಕ್ಕಿ.
ಇವಾಗೆಲ್ಲ ಇವ್ರು ಬಂದಮೇಲೆ ಅಷ್ಟು ಇಂಪ್ರೂವ್ಮೆಂಟ್ ಆಗೈತಿ.
ಹ್ಞೂ.
ಬಟ್ ಮಿರ್ಚಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಹೋಳಿಗೆ ಊಟ ಮಾಡಿರೋದ್ರಿಂದ ಸಾಯಂಕಾಲ ಟೈಮು ಮತ್ತು ನೈಟ್ ಊಟ ಮಾಡಲ್ಲ ಅಂತ ಹೇಳ್ತಾರೆ.
ಆಂಜನೇಯ.
ಮಿರ್ಚಿ ಎಲ್ಲ ಬೇಡ, ಸಿಂಪಲ್ಲಾಗಿ ಮಂಡಕ್ಕಿ ಇರಲಿ, ಚುರುಮುರಿ ಮೈಸೂರು ಮಂಡಕ್ಕಿ ಅಂತಂದ್ಬಿಟ್ಟು ಜಸ್ಟ್ ಮಂಡಕ್ಕಿನ ಸಿಂಪಲ್ಲಾಗಿ ಮಾಡಿ ಎಲ್ಲರೂ ತಿಂದ್ವಿ.
ನೋಡಿ, ಆಂಜನೇಯ.
ತುಂಬ ಖುಷಿಯಾಯಿತು. ಅದಾದಮೇಲೆ ಸಂಜೆ ಟೈಮಲ್ಲಿ ಆಂಜನೇಯಗೆ ದರ್ಶನ ಮಾಡಬೇಕು ಅಂತಂದರು ವಿಜು ಅಕ್ಕ.